ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? After a long time with a new video ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಾರಣಾಂತರಗಳಿಂದ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಇವನ್ ವಿಡಿಯೋ ಇದ್ದರೂ ಎಡಿಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಣ್ಣೆ ತೊಗೊಬಂದು ಮನೇಲೇ ರವೆ ರವೆಯಾಗಿ ತುಪ್ಪನ ಕಾಯಿಸೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಹೇಗೆ ಮಾಡೋದು, ಅಮ್ಮ ಕಾಯಿಸ್ತಾ ಇದ್ದಾರೆ, ಅದನ್ನು ಜಸ್ಟ್ ಶೂಟ್ ಮಾಡಿದ್ದೀನಿ ಅಷ್ಟೇ. ಇವಾಗ ಒಂದು ಸ್ವಲ್ಪ ಶುಂಠಿ ತೊಗೊಂಡ್ಬಿಟ್ಟು ನೀಟಾಗಿ ನುಣ್ಣಗೆ ಜಜ್ಕೋಬೇಕು. ಆಮೇಲೆ ಒಂದು ಸ್ಪೂನ್ ಮೆಂತ್ಯ ತೊಗೊಂಡು ಅದರಲ್ಲಿ ಏನಾರು ಕಲ್ಲಿದೆಯಾ ಅಂತ ಆರಿಸಿದ್ರು ನಮ್ಮಮ್ಮ, ಅದನ್ನು ತೊಗೊಂಡು ನೀಟಾಗಿ ಜಜ್ಕೋಬೇಕು. ಅಂದರೆ ಸ್ವಲ್ಪ ನುಣ್ಣಗೆ ತರಿ ತರಿಯಾಗಿ ಕುಟುಡಿಲಿ ಚಚ್ತಾ ಇದ್ದಾರೆ. ಈ ಥರ ಜಜ್ಕೊಂಡು ನಾನು ಆಲ್ಮೋಸ್ಟ್ ಅಲ್ಲಿ ನಮ್ಮ ಮನೇಲಿ ತುಪ್ಪ ಎಲ್ಲ ನಮ್ಮಮ್ಮನೇ ಕಾಯಿಸೋದು, ಹೊರ್ಗಡೆ ಎಲ್ಲ ತಗೊಬರಲ್ಲ ನಾವು. ನಾನಷ್ಟು ತುಪ್ಪ ತಿನ್ನೋಕ್ಕೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ. ಅದು ಏನೋ ಪರ್ಟಿಕ್ಯುಲರ್ ಊಟಕ್ಕೆ ಫುಡ್ಡಿಗೆ ಮಾತ್ರ ನಾನು ಯೂಸ್ ಮಾಡ್ತೀನಿ ತುಪ್ಪನ, ಎಲ್ಲದಕ್ಕೂ ತುಪ್ಪ ಹಾಕ್ಕೊಂಡು ತಿನ್ನಲ್ಲ. ಕೋಲ್ಡ್ ಆಗಿದೆ ಗಾಯ್ಸ್, ವಾಯ್ಸ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಶುಂಠಿ ಮತ್ತು ಮೆಂತ್ಯನ ನುಣ್ಣಗೆ ಜಜ್ಕೊಂಡಿದ್ರಲ್ವ, ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಅಪ್ಪ ಇವೆರಡು ಬಾಕ್ಸಲ್ಲಿ ಬೆಣ್ಣೆ ತಂದಿದ್ದರು, ಎರಡು ಸೇರನೋ ತಂದಿದ್ದಾರೆ. ಒಂದು ಸೇರಿಗೆ 300 ರುಪೀಸ್ ನಮ್ಮ ಕಡೆ. ಇವಾಗ ಆ ತುಪ್ಪನ ನೀಟಾಗಿ ಅಮ್ಮ ಮಜ್ಜಿಗೆಯಿಂದ ಹೊರ್ಗಡೆ ತೆಗೆದು ತಣ್ಣೀರಲ್ಲಿ ನೀಟಾಗಿ ತೊಳೆದು ಆಮೇಲೆ ಬೆಣ್ಣೆ ಕಾಯಿಸೋದು ನಮ್ಮಮ್ಮ. ಇದೆಂತ ಏನು ಅಂತ ಹೇಳಿದ್ರೆ, ಇದನ್ನು ಎಂತ ಮಜ್ಜಿಗೆಲಿ ಹಾಕಿ ಕೊಟ್ಟು ಕಳಿಸ್ತಾರೆ. ಅಂದರೆ ನಾವು ಲಾಂಗ್ ಜರ್ನಿ ತೊಗೊಂಡು ಬರ್ತೀವಿ ಅಂತ ಹೇಳಿದ್ರೆ ಮಜ್ಜಿಗೆಲಿ ಹಾಕ್ಕೊಂಡೆ ತೊಗೊಂಡು ಬರಬೇಕು, ಇಲ್ಲ ಅಂತಂದರೆ ಬೆಣ್ಣೆ ಫುಲ್ ಮೆಲ್ಟ್ ಆಗುತ್ತೆ. ಮಾತಾಡೋಕ್ಕಾಗ್ತಾ ಇಲ್ಲ ಗಾಯ್ಸ್, ಏನು ಮಾಡೋದು, ಹುಷಾರಿಲ್ಲ, ಅದಕ್ಕೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಮಾಡಬೇಕಲ್ವ, ಯೂಟ್ಯೂಬರ್ ಕೇಳಬೇಕಲ್ವ, ಮಂತ್ಲಿ ಒಂದು ವೀಡಿಯೋಸ್ ಆದರೂ ಹಾಕಲೇಬೇಕು ಅಂತ ರೂಲ್ಸ್ ಉಂಟಲ್ವ, ಏನು ಮಾಡೋದು. ಕಷ್ಟಪಟ್ಕೊಂಡು ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇದು ಶೂಟ್ ಮಾಡಿ 1 ಮಂತ್ ಆಯಿತು ವೀಡಿಯೋ, ನನಗೆ ಎಡಿಟ್ ಮಾಡೋಕ್ಕಾಗ್ತಾನೇ ಇಲ್ಲ. ಇವತ್ತು ಹೆಂಗಾದರೂ ಎಡಿಟ್ ಮಾಡಿ ಹಾಕೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಒಲೆ ಮೇಲೆ ಇಕ್ತಾಯಿದ್ದಾರೆ. ದೊಡ್ಡ ಪಾತ್ರೆಗೆ ಇಟ್ಬಿಟ್ರು ನಮ್ಮಮ್ಮ. ಅದು ಹಾಗೆ ಮೆಲ್ಟ್ ಆಗುತ್ತೆ ನೋಡಿ, ಫುಲ್ ಎಲ್ಲ ಮೆಲ್ಟ್ ಆಗುತ್ತೆ. ಬಿಸಿ ತಾಗ್ತಾ ಹೋದಂಗೆ ಬೆಣ್ಣೆ ಫುಲ್ ಎಲ್ಲ ಮೆಲ್ಟ್ ಆಗುತ್ತೆ. ಇವಾಗ ನಮ್ಮಮ್ಮ ಒಂದು ಸ್ಪೂನ್ ಆರ್ ಸೌಟು ಅಂತ ಏನೋ ಹೇಳ್ತಾರಲ್ಲ, ಅದನ್ನು ತೊಗೊಂಡು ಫುಲ್ ಎಲ್ಲ ನೀಟಾಗಿ ತಿರುಗಿಸ್ತಾ ಇದ್ದಾರೆ. ಹಿಂಗೆ ಒಂದು ಸ್ವಲ್ಪ ತಿರುಗಿಸಿದ್ರು ನಮ್ಮಮ್ಮ, ಒಂದು 1 ಮಿನಿಟ್ ಅಷ್ಟೊತ್ತೇನೋ ತಿರುಗಿಸಿದ್ರು. ಇವಾಗ ನಾವು ಮೆಂತ್ಯನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ತೊಗೊಂಡು ಬಂದು ಹಾಕ್ತಾ ಇದ್ದಾರೆ. ಮೆಂತ್ಯನ ಹಾಕ್ಬಿಟ್ಟು ಅದನ್ನು ನೀಟಾಗಿ ಕಲಿಸ್ಬೇಕು. ಈ ಥರ ಕುದಿ ಬರುತ್ತೆ.
ನೀಟಾಗಿ ಕಲಿಸ್ತಾ ಇದ್ದಾರೆ. ಕಲಸಾದ್ಮೇಲೆ ಇವಾಗ ಒಂದು ಪಿಂಚ್ ಆಫ್ ಟರ್ಮರಿಕನ್ನು ಆ್ಯಡ್ ಮಾಡಿದ್ರು. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದೇ ಒಂದು ಒಣಮೆಣ್ಸಿಕಾಯಿನ ತಗೊಂಡು ಅದನ್ನು ಎಂಥ ಪೀಸ್ ಮಾಡಿ ಹಾಕಿದರು. ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡ್ತಾರೆ ಇರಿ. ಮಿಕ್ಸ್ ಮಾಡಿದ್ರೆ ಇವಾಗ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಮೇನ್ ಅಂತ ಹೇಳಿದರೆ ನುಗ್ಗೆ ಸೊಪ್ಪು ಹಾಕಬೇಕು, ಅದೇ ಟೇಸ್ಟ್. ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆ. ಯಪ್ಪ, ಇದು ಬೆಣ್ಣೆ ಕಾಸಾದ್ಮೇಲೆ ತಿನ್ನೋಕ್ಕೆ ಎಷ್ಟು ಮಸ್ತಿರುತ್ತೆ ಗೊತ್ತಾ? ಇವಾಗ ನೋಡಿ, ವೀಳ್ಯದೆಲೆ ಹಾಕಿದ್ರು. ಅದು ನೀಟಾಗಿ ತೊಳ್ಕೊಂಡು ಅದೇನೋ ಸ್ವಲ್ಪ ಏನೋ ಅರ್ದ್ಬಿಟ್ಟು ಎಲ್ಲ ಹಾಕಿದ್ರಪ್ಪ. ಅದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೆಕ್ಸ್ಟು ಏಲಕ್ಕಿನೂ ನೀಟಾಗಿ ಜಜ್ಜಿಟ್ಕೊಂಡಿದ್ರು, ಅದನ್ನು ಆ್ಯಡ್ ಮಾಡ್ತಾಯಿದ್ದಾರೆ. ಅದೊಂದು 7 to 6 ಏನೋ ಹಾಕಿದರು. ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಒಣ ಶುಂಠಿನೂ ಜಜ್ಜಿಟ್ಕೊಂಡಿದ್ರಲ್ವ, ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಇದು ಚೆನ್ನಾಗಿ ಕುದಿ ಬರಬೇಕು. ಇವಾಗ ನೋಡಿ, ಎಲ್ಲಿಗಿದ್ದಿದ್ದು ಎಷ್ಟು ಆಯಿತು ಅಲ್ಲಿವರೆಗೂ ಕುದಿಯುತ್ತೆ ಅದು. ಆವಾಗಲೇ ತುಪ್ಪ ರೆಡಿ ಆಗೋದು. ಫುಲ್ ಕುದಿ ಬರಬೇಕು. ಚೆನ್ನಾಗಿ ಈ ಥರ ಕುದೀತಾ ಇರುತ್ತಾ. ಆವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಮಜ್ಜಿಗೆ ಇರುತ್ತಲ್ವ, ಮಜ್ಜಿಗೆನ ನಮ್ಮಮ್ಮ ತಗೊಂಡು ಹಿಂಗೆ ಸಿಮ್ಕಿಸ್ತಾರೆ, ಏನು ಸ್ವಲ್ಪ ಮೇಲ್ಗಡೆ ಬಿಡ್ತಾರಾ. ಸೊ ಅದು ಫುಲ್ಲು ಚಳಮಳ ಅನ್ನತ್ತೆ, ಆವಾಗಲೇ ಗೊತ್ತಾಗುತ್ತೆ ನಮಗೆ ಅದು ಫುಲ್ ತುಪ್ಪ ರೆಡಿಯಾಗಿದೆ ಅಂತ ಅಂದ್ಕೊಂಡು. ಆಮೇಲೆ ಒಂದು ಪಿಂಚ್ ಆಫ್ ಸಾಲ್ಟ್ನು ಆ್ಯಡ್ ಮಾಡಿದ್ರು. ಇವಾಗ ಅದು ಫುಲ್ಲೆಲ್ಲ ಆರಾದಮೇಲೆ ಅದನ್ನು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದಾರೆ. ಈ ಥರ ಬರುತ್ತೆ ನೋಡಿ ತುಪ್ಪ. ಇದೊಂದು 2 ಅವರ್ಸ್ ಬಿಟ್ಟು ನೋಡಿದ್ರೆ ಫುಲ್ಲು ರವೆ ರವೆ ಆಗಿರುತ್ತೆ. ಅದನ್ನು ಶೂಟ್ ಮಾಡಿದ್ದೀನಿ, ತೋರಿಸ್ತೀನಿ. ಈ ಲಾಸ್ಟಲ್ಲಿ ತಳದಲ್ಲಿ ಮಿಕ್ಕಿದೆ ನೋಡಿ, ಈ ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆ, ಮೆಂತ್ಯದಿದು. ಅದು ಫ್ರೇಗ್ರೆನ್ಸ್ ಹೇಗಿರುತ್ತೆ ಅಂದರೆ ಅದು ಮಸ್ತಿರುತ್ತೆ ತಿನ್ನೋಕೆ ಮಾತ್ರ. ಒಂದು ಯಾರ್ಯಾರು ತಿಂದಿದ್ದೀರಾ ಕಮೆಂಟ್ ಹಾಕಿ. ನಾನಂತೂ ತುಪ್ಪ ಕಾಸಾದ್ಮೇಲೆ ಲಾಸ್ಟಲ್ಲಿ ಇದನ್ನು ಮಿಸ್ ಮಾಡದೆ ತಿಂತೀನಿ. ಇದು ಆರೋಗ್ಯಕ್ಕೂ ಒಳ್ಳೆಯದು. ನಾವು 2 ಸರಿ ತಂದು ಕಾಸಿದ್ದಲ್ವ, ಸೊ ಒಂದು ಬಾಕ್ಸ್ ಫುಲ್ ಆಯಿತು ನಮಗೆ. ನೀಟಾಗಿ ಈ ಥರ ಸೋಸ್ಕೊಂಡು ಒಂದು ಇದರಲ್ಲಿ ಸ್ಟೋರ್ ಮಾಡಿಟ್ಟರೆ ಒಳ್ಳೆಯದು. ನಮ್ಮಮ್ಮ ಒಂದು ಹನಿನೂ ಬಿಡ್ದಂಗೆ ನೀಟಾಗಿ ಸೋಸ್ತಾ ಇದ್ದಾರೆ. ಫುಲ್ ಈ ಥರ ಬಾಕ್ಸ್ ಫುಲ್ ಆಯಿತು ನೋಡಿ. ಇದು 2 ಅವರ್ಸ್ ಬಿಟ್ಟು ನೋಡಿದ್ರೆ ಫುಲ್ಲು ರವೆ ರವೆಯಾಗಿ ಚೆಂದ ಕಾಣಿಸುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ನೋಡಿ, ಫೈನಲಿ 2 ಅವರ್ಸ್ ಆದಮೇಲೆ ಈ ಥರ ಆಗತ್ತೆ. ಎಷ್ಟು ರವೆ ರವೆಯಾಗಿ ಬಂದಿದೆ ಗೊತ್ತಾ? ತೋರಿಸ್ತಾರೆ ನೋಡಿ ಇವಾಗ ನಮ್ಮಮ್ಮ. ನಾವು ಹೊರ್ಗಡೆ ತುಪ್ಪ ತಗೊಳ್ಳೋದ್ಕಿಂತ ಈ ಥರ ಬೆಣ್ಣೆ ತೊಗೊಂಬಂದು ಮನೆಯಲ್ಲೇ ನಾವೇ ಕಾಯಿಸ್ಕೊಳ್ಳೋದು ಹೆಲ್ತ್ಗೂ ಒಳ್ಳೆಯದು, ತಿನ್ನೋಕ್ಕೂ ಟೇಸ್ಟ್ ಮಸ್ತಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ ಅಂತ ಹೇಳ್ತಾ, ನನಗೆ ನಮ್ಮಮ್ಮ ಹಾಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಮರ್ತೋಗಿತ್ತು, ತುಂಬ ದಿನ ಆಗಿತ್ತು ವೀಡಿಯೋ ಶೂಟ್ ಮಾಡಿ ಅಲ್ವಾ. ಸೊ ಅಮ್ಮಂಗೆ ಕಾಲ್ ಮಾಡಿ ಕೇಳಿಕೊಂಡು ಹಾಕಿದ್ದೀನಿ. ನೀವೆಲ್ಲ ಮನೇಲಿ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Bye bye all, take care.